ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರೀ ಮುರಳಿ. ನನ್ನ ಪ್ರೀತಿ ಅಭಿಮಾನಿಗಳೇ, ಇಷ್ಟು ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ಸೇರಕ್ಕಾಗಿರಲಿಲ್ಲ. ಯಾಕೆ ಅಂತ ನಿಮಗೆ ಗೊತ್ತು ಕಾರಣಗಳು. ಈ ಬಾರಿನೂ ಸೇರೋ ಪರಿಸ್ಥಿತಿಲಿ ಇರಲಿಲ್ಲ. ಬಟ್ ಆದರೂ ನಮ್ಮ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನೀವು ಕೊಡ್ತಿರೋ ಪ್ರೀತಿ, ನೀವು ನನಗೆ ಏನು ಹೇಳಲಿ, ನಿಮ್ಮ ಆಜ್ಞೆ ಅಂತ ನಡಿಬೇಕು. ಸೊ ಹಾಗಾಗಿ ಈ ವರ್ಷ ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ನನಗೊಂದು ಅವಕಾಶ. ಇದೇ ಡಿಸೆಂಬರ್ ಹದಿನೇಳನೇ ತಾರೀಕು ದೇವರಾಜ್ ಅರಸ್ ಭವನ್, ಮಿಲ್ಲರ್ಸ್ ರೋಡ್, ನಮ್ಮ ಅಂಬೇಡ್ಕರ್ ಭವನ್ ಹಿಂದ್ಗಡೆ ಇರುವಂಥ ಒಂದು ಜಾಗ, ಇದೇ ವಸಂತ್ ನಗರಲ್ಲಿ ಬೆಳಗ್ಗೆ ಹತ್ತುವರೆ ನಂತರ ಪ್ರತಿಯೊಬ್ಬರನ್ನು ನಾನಲ್ಲಿ ಭೇಟಿ ಮಾಡ್ತೀನಿ. ಯಾರ್ಯಾರು ನನ್ನನ್ನು ನೋಡಬೇಕು, ನನ್ನನ್ನು ಮೀಟ್ ಮಾಡ್ಬೇಕು ಅಂದ್ಕೊಂಡಿದ್ದಾರೋ ಆ ಒಂದು ದಿನ ಬನ್ನಿ, ಜೊತೆಗೆ ಸೇರೋಣ. It's a meet and greet. ಆಮೇಲೆ ಮತ್ತೊಂದು ನನ್ನ ಒಂದು ರಿಕ್ವೆಸ್ಟು, ನನ್ನ ಒಂದು ದಯವಿಟ್ಟು ನಾನು ಕೇಳ್ಕೊಳ್ಳೋದೇನು ಅಂದರೆ, ಯಾರು ಹಾರ ಮತ್ತೊಂದು ಮಗದೊಂದು ಗಿಫ್ಟು ಅದು ಇದು ಅಂತ ಹಣ ಖರ್ಚು ಮಾಡಬೇಡಿ. ನಿಮ್ಮ ದುಡಿಮೆ ಅದು ನಿಮಗೆ ಒಳ್ಳೇದಾಗಬೇಕು, ಇಂಥದ್ದಕ್ಕೆಲ್ಲ ಖರ್ಚು ಮಾಡಬೇಡಿ. ಅಕಸ್ಮಾತ್ ನಿಮಗೆ ಮನಸ್ಸಿದ್ರೆ ಒಬ್ರಿಗೆ ಅನುಕೂಲ ಆಗೋ ಹಾಗೆ ಒಂದು ಅನಾಥಾಶ್ರಮ ಆಗಿರ್ಬೋದು, ಒಂದು ದಾನ ಧರ್ಮ ಆಗಿರ್ಬೋದು, ಆ ಥರ ಏನಾರು ಮಾಡಿ. ಖಾಲಿ ಕೈಯಲ್ಲಿ ಬನ್ನಿ, ಮನಸ್ಸು ಬಿಚ್ಚು ಮನಸ್ಫೂರ್ತಿಯಿಂದ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ, ನಿಮ್ಮ ಜೊತೆ ಸಿಗ್ತೀನಿ. ಸೊ ಹಾಗಾಗಿ ಅಷ್ಟರಲ್ಲೇ ಇಟ್ಕೊಳ್ಳೋಣ. ದಯವಿಟ್ಟು ಯಾವ ಯಾವುದೇ ವಿಚಾರದಲ್ಲೂ ಖರ್ಚು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗಾಗಿ ಈ ಒಂದು ಅಭಿಮಾನಿಗಳ ಜೊತೆ ನಾನು ಸೇರ್ತಾ ಇರೋದು, ನಿಮ್ಮನ್ನೆಲ್ಲ ಮೀಟ್ ಮಾಡಬೇಕು ಅಂತ ಒಂದು ಆ ಒಂದು ಕಾರಣಕ್ಕೆ ಮಾತ್ರ ನಾನು ಸೇರ್ತಾ ಇರೋದು. ಸೊ ಹಾಗಾಗಿ ನಿಮ್ಮನ್ನು ನೋಡ್ಲಿಕ್ಕೆ ನಾನು ಕಾಯ್ತಾ ಇರ್ತೀನಿ. ಬನ್ನಿ, ಸೇರೋಣ. ಜೈ ಹಿಂದ್, ಜೈ Bhuvaneshwar. Good luck, cheers, take care, bye.